ಮಾಜಿ ಮುಖ್ಯಮಂತ್ರಿ ಬಿ ಎಸ್ ಯಡಿಯೂರಪ್ಪನವರಿಂದಾಗಿ ಇಂದು ಸಹಕಾರಿ ಸಂಸ್ಥೆಗಳು ಸದೃಢವಾಗಿ ಬೆಳೆದಿವೆ ಎಂದು ಮಾಜಿ ಸಚಿವ ಹರತಾಳು ಹಾಲಪ್ಪ ಹೇಳಿದರು. ಅವರು ಸಮೀಪದ ಆಚಾಪುರ ಸಹಕಾರ ಸಂಸ್ಥೆಯ ರಜತ ಮಹೋತ್ಸವ ಹಾಗೂ ಸಹಕಾರ ಭವನ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದರು. ಸಹಕಾರ ಸಂಸ್ಥೆಗಳ ಸಂಕಷ್ಟ ಕಾಲದಲ್ಲಿ ಉಪಮುಖ್ಯಮಂತ್ರಿಯಾಗಿದ್ದ ಬಿ ಎಸ್ ಯಡಿಯೂರಪ್ಪನವರು ಶೇಕಡ ಹತ್ತಕ್ಕೂ ಹೆಚ್ಚು ಇದ್ದ ಬಡ್ಡಿ ದರವನ್ನು ಮೂರಕ್ಕೆ ಇಳಿಸುವ ಮೂಲಕ ರೈತರಿಗೆ ಅನುಕೂಲ ಮಾಡಿದರು. ನಂತರ ಮುಖ್ಯಮಂತ್ರಿಯಾದ ಸಂದರ್ಭದಲ್ಲಿ ಬಡ್ಡಿ ರಹಿತ ಸಾಲ ನೀಡುವುದರ ಮೂಲಕ ಸಹಕಾರ ಸಂಸ್ಥೆಗಳು ಸದೃಢವಾಗಿ ಬೆಳೆಯಲು ಕಾರಣಕರ್ತರಾದರು. ಅಧಿಕಾರದಲ್ಲಿದ್ದವರು ಅಭಿವೃದ್ಧಿ ಕೆಲಸಗಳನ್ನು ಮಾಡುವತ್ತ ಹೆಚ್ಚಿನ ಗಮನ ಹರಿಸಬೇಕೆಂದು ಇದೇ ಸಂದರ್ಭದಲ್ಲಿ ಸಲಹೆ ನೀಡಿದರು. ಕಾರ್ಯಕ್ರಮದ ಸಾನ್ನಿಧ್ಯವನ್ನು ಮುರುಘಾಮಠದ ಮಲ್ಲಿಕಾರ್ಜುನ ಮುರುಘರಾಜೇಂದ್ರ ಸ್ವಾಮೀಜಿ ವಹಿಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಆಚಾಪುರ ಸಹಕಾರ ಸಂಘದ ಅಧ್ಯಕ್ಷ ಕೆಆರ್ ರಾಜು ವಹಿಸಿದ್ದರು.
ಪೂಜ್ಯ ಗುರುಗಳ ಆಶೀರ್ವಚನ ಮತ್ತು ಅವರ ಆಶೀರ್ವಾದದೊಂದಿಗೆ ಇದು ಮುಂದಿನ ದಿನಗಳಲ್ಲಿ ರೈತರಿಗೆ, ಇಲ್ಲಿಯ ಸುತ್ತಮುತ್ತಲಿನ ನಾಗರಿಕರಿಗೆ ಅನುಕೂಲವಾಗಲಿ ಅಂಥೇಳಿ ನಾನು ಕೂಡ ಗುರುಗಳಲ್ಲಿ ಮತ್ತು ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೇನೆ. ಬಂಧುಗಳೇ, ಇಲ್ಲೇನು ಹೆಚ್ಚಿಗೆ ಮಾತನಾಡೋ ಅಗತ್ಯ ಇಲ್ಲ. ರಾಜು ಅವರು ಸವಿಸ್ತಾರವಾಗಿ ನಡೆದು ಬಂದ ಹಾದಿಯನ್ನು ವಿವರಿಸಿದ್ದಾರೆ. ಮತ್ತು ನಾನೇನು ಬರಬೇಕು ಅಂತ ಇರಲಿಲ್ಲ, ಬರೋದು ಬೇರೆ ಕಾರ್ಯಕ್ರಮಕ್ಕೆ ಸ್ನೇಹಿತರು ಒಡಗೂಡಿ ಹೋಗೋಣ ಅಂತ ಹೊರಟಿದ್ದೆ. ಆಮೇಲೆ ರಾಜು ಅವರು ಮೂರ್ನಾಲ್ಕು ಸಾರಿ ಫೋನ್ ಬರಬಾರ್ದಂತಿಲ್ಲ. ರಾಜು ನಮಗೆ ಕಳೆದ ಹದಿನೆಂಟು ವರ್ಷಗಳಿಂದ ಸ್ನೇಹಿತರು, ಗುರುಗಳು, ನಾವು ವಿದ್ಯಾರ್ಥಿ ಜೀವನದಿಂದ ನಮಗೆಲ್ಲ ಮಾರ್ಗದರ್ಶನ ಮಾಡಿದವರು. ಇದು ಉದ್ಘಾಟನೆ ಅಂತ ಹೇಳಿದ್ರೆ ಅಧಿಕಾರದಲ್ಲಿರುವವರು ಮಾಡಬೇಕು, ಸಹಜ ಅದು. ಅದು ಪ್ರಜಾಪ್ರಭುತ್ವದ ಲಕ್ಷಣ, ಪ್ರಜಾಪ್ರಭುತ್ವದ ತಾಕತ್ತೆ ಅದು. ಯಾರು ಅಧಿಕಾರದಲ್ಲಿರ್ತಾರೆ ಅವರು ಉದ್ಘಾಟನೆಗಳನ್ನು ಮಾಡಬೇಕು. ಯಾರು ಅಧಿಕಾರ ಬಿಟ್ಟಿದ್ದಾರೆ ಅಥವಾ ಮುಂದೆ ಬರೋರು ಇದ್ದಾರೆ ಅವರೆಲ್ಲ ಸಹಕರಿಸಬೇಕು. ಇದು ಒಂದು ಪದ್ಧತಿ. ಹಾಗಾಗಿ ಅವರೆಲ್ಲ ಮಾಡ್ತಾರೆ, ನಮಗೇನು ಕೆಲಸ ಇರುತ್ತೆ, ಆದರೂ ಸಮಯ ಸಿಕ್ಕಿದ್ರೆ ಬರ್ತೀನಿ ಅಂತ ಹೇಳಿದ್ದೆ ನಾನು. ರಾಜು ಅವರು ಗುರುಗಳ ಹತ್ರ ಕೆಲಸ ಮಾಡ್ತಾಯಿದ್ರು. ಯಡಿಯೂರಪ್ಪನವ್ರ ಜೊತೆಗೆ ನಾವು ಕಳೆದ ಇಪ್ಪತ್ತು ಇಪ್ಪತ್ತೊಂದು ವರ್ಷ ಆಯ್ತು ಸೇರಿ. ಆಗ ರಾಜು ಅವರು ಪಿ ಎ ಆಗಿ ಬಂದರು, ಆಗಲೂ ಪರಿಚಯ ಆಯಿತು. ಮತ್ತು ಮಠದಿಂದ ಬಂದವರು ಅಂದರೆ ಸ್ವಲ್ಪ ನಮಗೂ ಒಂದು ಗೌರವ. ಈ ಎಲ್ಲ ಬಾ ಜೊತೆಗೆ ಕೆಲಸ ಮಾಡ್ತಾ ಇದ್ವಿ. ಇಂಥ ಸಂದರ್ಭದಲ್ಲಿ ರಾಜು ಅವರು ಬಂದು ಸ್ವಲ್ಪ ಇದಕ್ಕೆ ಹಣಕಾಸನ್ನು ಒದಗಿಸಿ ಅಂತ ಹೇಳಿದಾಗ ಸರ್ಕಾರದಿಂದ ಇಂಥದ್ದೊಂದು ನಾನೂರು ಸಂಸ್ಥೆಗಳಿಗೆ, ದೇವಸ್ಥಾನಗಳಿಗೆ, ಸಮುದಾಯ ಭವನಗಳಿಗೆ ದುಡ್ಡು ಕೊಡಿಸಿದ್ದಾರೆ ಅಧಿಕಾರ ಇದ್ದಾಗ. ಇಲ್ಲೊಂದು ಸಾರಿ ಶಾಸಕ ಆಗಿದ್ದೆ ನಾನು, ಒಂದೇ ಬಾರಿ ಎಮ್ ಎಲ್ ಎ ಆಗಿದ್ದೆ. ಅದ್ರಾಗ ಎರಡು ವರ್ಷ ಕೊರೋನಾ. ಇದ್ರ ಮಧ್ಯೆ ಇಂಥದ್ದೊಂದು ನಾನೂರು ದೇವಸ್ಥಾನಗಳಿಗೆ ಸುಮಾರು ನಾನೂರು ಕೋಟಿ ರೂಪಾಯಿಗಳನ್ನು, ಅದು ದೇವಸ್ಥಾನ, ಮಸೀದಿ, ಚರ್ಚು ಸೇರಿ ವಿವಿಧ ಜಾತಿ ಸಂಘಟನೆಗಳಿಗೂ ಸೇರಿ ಕೊಡಿಸುವಂಥ ಅವಕಾಶ ಬಂತು. ಅಧಿಕಾರ ಬರೋದೇ ಅದಕ್ಕೆ. ಅಧಿಕಾರ ಬಂದಾಗ ಕೆಲಸ ಮಾಡಬೇಕು ಅಂತ ಇದನ್ನು ನಿಜಲಿಂಗಪ್ಪನವ್ರು ಹೇಳಿದ್ರಂತೆ, ಅವ್ರ ಬುಕ್ಕಲ್ಲಿ ಬರೀತಾರೆ ಬೇರೆಯವರು. ಇದನ್ನು ದೇವರಾಜ ಅರಸು ಹೇಳಿದ್ರು, ಯಾಕೆ ಅಧಿಕಾರಕ್ಕೆ ಹಪಹಪಿಸ್ತೀರಿ ಅಂತ ಭಾಷಣ ಮಾಡೋರು ಇವರೆಲ್ಲ. ಇಲ್ಲಪ್ಪ, ಅಧಿಕಾರ ಇದ್ರೆ ನಾಲ್ಕು ಜನಕ್ಕೆ ಸಹಾಯ ಮಾಡ್ಬೋದು ನಾನು. ಬಂಗಾರಪ್ಪನವರಿಗೆ ನಾವು ಕ್ಲೋಸ್ ಆಗಿದ್ದಾಗ ಹೇಳೋದು, ಏನು ಅಧಿಕಾರ ಸರ್, ಹಂಗೆ ಹೋರಾಟ ಮಾಡೋದು, ಹೋರಾಟ ಮಾಡೋಕ್ಕಾಗಲ್ಲ ಕಣೋ, ಮಾಡ್ಬೋದು. ಆ ಹೋರಾಟ ಮಾಡಿ ಅಧಿಕಾರದ ಇದ್ದವ್ರ ಹತ್ರ ಕೊಡಿಸೋದು ಬೇರೆ, ನಾವೇ ಕೊಡೋದು ಬೇರೆ ಅಂತ ಹೇಳಿದ್ದು ಕೇಳಿಸಿದ್ದು. ಯೋಗ ಯೋಗ ಯಡಿಯೂರಪ್ಪನವರು ಹೋರಾಟನೂ ಮಾಡಿದರು, ಅಧಿಕಾರವೂ ಬಂತು. ಆಗ ಒಂದಿಷ್ಟು ಕೆಲಸಗಳನ್ನು ಮಾಡಿದರು. ಅವ್ರ ಜೊತೆ ಕೆಲಸ ಮಾಡ್ತಕ್ಕಂಥ ಅವಕಾಶ ನನಗೆ ಒದಗಿ ಬಂತು. ಅದಕ್ಕೆ ಗುರುಗಳ ಆಶೀರ್ವಾದ ಕೂಡ ಇತ್ತು. ಒಟ್ಟಾಗಿ ಕೆಲಸ ಮಾಡ್ರಪ್ಪ ಅಂತ ಹೇಳಿದರು. ಹೀಗೆ ಮಾಡುವಂಥ ಸಂದರ್ಭದಲ್ಲಿ ನಿಮಗೆ ರಾಜು ಅವರ ಸ್ನೇಹದಿಂದಾಗಿ ಇಲ್ಲಿಗೂ ಒಂದಿಷ್ಟು ಹಣ ಒದಗಿಸ್ತಕ್ಕಂಥ ಅವಕಾಶ ಒದಗಿ ಬಂತು. ಹೀಗೆ ನಾವು ಒಂದು ನಲವತ್ತೈದು ಲಕ್ಷ ಎಷ್ಟೋ ಸರ್ಕಾರದಿಂದ ಕೊಟ್ಟಿರೋದು, ಅದು ಪ್ರೇರಣೆ ಆಯಿತು. ಉಳಿದವರು ಕೊಟ್ಟಿದ್ದಾರೆ, ಕೊಡಬೇಕು. ಅಧಿಕಾರ ಬರೋದೇ ಇಂಥ ಕೆಲಸಗಳನ್ನ ಮಾಡೋದಕ್ಕೆ. ಇದು ಚೆನ್ನಾಗಿ ಮೂಡಿ ಬಂದಿದೆ. ರಾಜು ಅವ್ರದ್ದು ಒಳ್ಳೆಯತನ, ದಕ್ಷತೆಯಿಂದ ಮಾಡಿದ್ದಾರೆ ಮತ್ತು ಅವ್ರ ಜೊತೆಗೆ ಟೀಮ್ ವರ್ಕ್ ಆಗಿ ಮಾಡಿದ್ದೀರಿ. ಇನ್ನು ಮುಂದುವರಿಸಿ, ಒಳ್ಳೆಯದಾಗಲಿ ಅಂತೇಳಿ ಹೇಳ್ತಾ, ಈ ಸೊಸೈಟಿಗಳು, ಅನೇಕ ಸೊಸೈಟಿಗಳು ನನ್ನ ಜೀವನದಲ್ಲೂ ನೋಡಿದ್ದೇನೆ, ಮುಳುಗಿ ಹೋಗ್ತಿರ್ತಾವೆ. ಎರಡು ಸಾವಿರದ ದಶಕದ ಎರಡು ಸಾವಿರದ ಇಸ್ವಿ ಸಂದರ್ಭದಲ್ಲಿ, ಎರಡು ಸಾವಿರದಿಂದ ಎರಡು ಸಾವಿರದ ಹತ್ತರ ದಶಕದಲ್ಲಿ ಭಾಳ ಸಂಕಷ್ಟದಲ್ಲಿದ್ದು. ತೊಂಬತ್ತರ ದಶಕದಲ್ಲೇ ಕೋಆಪರೇಟಿವ್ ಸೊಸೈಟಿಗಳು ಸಾಲ, ಬಡ್ಡಿ, ಬಡ್ಡಿ ಕಟ್ಟಕ್ಕಾಗದಿರೋದು, ಈ ಥರ ಆಗೋದು. ಆಮೇಲೆ ರೈತ ಸಂಘ ಉಟ್ಕೊಂತು, ರೈತ ಸಂಘದವ್ರು ಬಂದು ಹೆಂಗೆ ಹರಾಜು ಹಾಕ್ತೀರಿ ಅಂತ ಹರಾಜಿಗೆಲ್ಲ ಬಂದ್ಬಿಡೋದು. ಅಂಥ ಸಂದರ್ಭದಲ್ಲಿ ಯೋಗ ಯೋಗ ಎರಡು ಸಾವಿರದ ಆರರಲ್ಲಿ ಯಡಿಯೂರಪ್ಪನವರು ಆಗ ಹೋರಾಟಗಳು ಶುರುವಾದವು, ಬಡ್ಡಿ ಮನ್ನಾ ಮಾಡಿ, ರೈತರ ಸಾಲ ಮನ್ನಾ ಮಾಡಿ ಅಂತೆಲ್ಲ. ಸೊಸೈಟಿ ಮುಳುಗಿ ಹೋಗ್ತಿದ್ದಾವೆ, ಯಾರು ಮನ್ನಾ ಮಾಡೋದಿಲ್ಲ, ಬಂದ್ ಮಾಡೋದಿಲ್ಲ, ಇವತ್ತು ಆಟೋಮೆಟಿಕಲಿ ಬಂದಾಗಿ ಹೋಗ್ತಾ ಇದ್ದಾವೆ. ಅಂಥ ಸಂದರ್ಭದಲ್ಲಿ ಯಡಿಯೂರಪ್ಪನವರು ಉಪಮುಖ್ಯಮಂತ್ರಿ ಆದರು. ಆಗ ಮೂರು ಪರ್ಸೆಂಟಿಗೆ ಬಡ್ಡಿ ಶುರು ಮಾಡಿದ್ರು. ಕೇವಲ ಮೂರು ಪರ್ಸೆಂಟ್, ಹದಿಮೂರು ಹದಿನಾರು ಇದ್ದದ್ದು ಹದಿಮೂರು ಆಯಿತು, ಹನ್ನೊಂದು ಆಯಿತು, ಆರಾಯಿತು. ಯಡಿಯೂರಪ್ಪನವ್ರು ಮೂರು ಪರ್ಸೆಂಟಿಗೆ ಮಾಡಿದ್ರು. ತಿರುಗಿ ಮುಖ್ಯಮಂತ್ರಿ ಆದಮೇಲೆ ಬಡ್ಡಿ ರಹಿತ ಸಾಲ ಅಂತ ಕೊಟ್ಟರು. ಆಗ ಮತ್ತೆ ಕೋಆಪರೇಟಿವ್ ಸೊಸೈಟಿಗಳಿಗೆಲ್ಲ ಒಂದು ಪುನರ್ಜನ್ಮ ಬಂತು. ಈಗ ಸೊಸೈಟಿಗಳೆಲ್ಲ ಸದೃಢವಾಗಿ ನಡೀತಿದ್ದಾವೆ. ಅದಕ್ಕೆ ಅದರ ನಾಯಕತ್ವ ವಹಿಸಿದ್ರು ಅಷ್ಟೇ ಮುಖ್ಯ, ಆ ನಿರ್ದೇಶಕರು ಅಷ್ಟೇ ಮುಖ್ಯ. ಅವರ ಮೇಲೆ ನಂಬಿಕೆ ಇಟ್ಟು ಈ ಸೊಸೈಟಿಗಳು ನಡೀತವೆ. ಅದೆಲ್ಲಕ್ಕಿಂತ ಅಲ್ಲೊಬ್ಬ ಸೆಕ್ರೆಟರಿ ಇರ್ತಲ್ಲ, ಅದು ಬಹಳ ಮುಖ್ಯವಾದ ಕೆಲಸ. ಅವ ಹತ್ತಬಾರ್ದು ಇತ್ತಬಾರ್ದು ಬರ್ದ ಇವರು ಎತ್ತು ಹೊಂಟ್ರು ಅಂತ. ಹಾಗಾಗಿ ಅಂತ ಒಂದು ಅದು ಬಹಳ ಮುಖ್ಯವಾದ್ದು ಕೋಆಪರೇಟಿವ್ ಸೊಸೈಟಿಲಿ. ಈಗ ಇಲ್ಲಿ ಯಾರೋ ಒಬ್ಬರು ಹೆಣ್ಮಗಳು ಇದ್ದಾರೆ ಅಂತ ಹೇಳಿದ್ರು, ಅವರಿಗೆ ಪ್ರೈಸ್ ಬಂತು ಈ ಸಾರಿ ಅಂದರು. ಹಾಗೆ ಇನ್ನೂ ಚಿಕ್ಕ ವಯಸ್ಸಮ್ಮ, ನಿನಗೂ ಒಳ್ಳೇದಾಗಲಿ, ಮುಂದೆ ನೀನು ಒಳ್ಳೆ ಕೆಲಸ ಮಾಡು. ಈ ಸಂಸ್ಥೆ ರಾಜು ಅವರು ಪೂಜ್ಯ ಸ್ವಾಮೀಜಿಯವರ ಆಶೀರ್ವಾದದೊಂದಿಗೆ ಇಲ್ಲಿ ಜನರ ಸಹಕಾರ ನಡೀತಾ ಇದೆ.
ನಡೀಲಿ, ನಡೆಸಿ ಅಂತೇಳಿ ಹೇಳಿ, ಇದು ಉಳಿಲಿಕ್ಕೆ ಬೆಳಿಲಿಕ್ಕೆ ಯಡಿಯೂರಪ್ಪನವ್ರನ್ನ ನಾವು ಸದಾಕಾಲ ಈ ಕೋಆಪರೇಟಿವ್ ಹೇಗೆ ಸಿದ್ದನಗೌಡ ನಾ ರಾಮನಗೌಡ ನೆನೆಸ್ಕೊಳ್ತೀವೋ ಮುಂದೊಂದು ದಿನ ಯಡಿಯೂರಪ್ಪನು ನೆನೆಸ್ಕೊಳ್ಳೋ ಕಾಲ ಬರ್ತದೆ. ಇಲ್ಲದಿದ್ರೆ ಮುಚ್ಚಿ ಹೋಗ್ತಿದ್ವು ಜನ ಬಡ್ಡಿ ಕಟ್ಟಿ. ಈಗೆಲ್ಲ ಅನುಕೂಲ ಆಗಿದ್ದಾರೆ ನಮ್ಮ ರೈತರು, ಇದ್ದುದ್ರಲ್ಲಿ ಪರವಾಗಿಲ್ಲ. ಈಗ ಇವತ್ತು ಮೂರು ಜಾತ್ರೆ ನಡೀತಿದಾವೆ, ಅಲ್ಲಿ ಹೋದ್ರೆ ಏನೇನೋ ನಡೀತಾ ಇದೆ, ಅನುಕೂಲ ಆಗಿದ್ದಾರೆ. ಆದ್ರೂ ಕಟ್ಟ ಮನಸ್ಥಿತಿ ಇರೋದಿಲ್ಲ ನಮ್ಮ ಜನಕ್ಕೆ ವಾಪಸ್. ಅದಕ್ಕೆ ಬಡ್ಡಿ ರಹಿತ ಸಾಲ ಮಾಡಿ ಯಡಿಯೂರಪ್ಪನವರು ಸೊಸೈಟಿ ಕಡೆ ಬರೋ ಹಾಗೆ ಮಾಡಿ ಈಗ ಹದಿಮೂರನೇ ತಾರೀಕುವರೆಗೇನೆ ಎಕ್ಸ್ಟೆಂಡ್ ಮಾಡಿದಾರಂತೆ ಇದು ಅಡ್ಜಸ್ಟ್ಮೆಂಟಿಗೆ. ಬಡ್ಡಿ ಇಲ್ಲದೆ ಕಟ್ರಪ್ಪ, ಇಲ್ಲದ್ರೆ ಆಮೇಲೆ ಬಡ್ಡಿ ಬಿದ್ದುಬಿಡುತ್ತೆ ಅಂತೆಲ್ಲ ಇದೆಲ್ಲ ನಡೀತಾ ಇದೆ. ಅದೇನಿದ್ರು ಬಡ್ಡಿ ರಹಿತ ಅಂತ ಯಾವಾಗ ಶುರುವಾಯಿತೋ ಆಗ ಇದು ಸದೃಢವಾಗಿ ಸಂಸ್ಥೆಗಳನ್ನು ಬೆಳೀತಾ ಇದೆ, ಜನಕ್ಕೆ ನಿಜವಾಗೂ ಅನುಕೂಲ ಆಗಿದೆ. ಇದು ಸಂಸ್ಥೆಯಲ್ಲಿ ಒಂದು ಒಳ್ಳೆಯ ಬಿಲ್ಡಿಂಗನ್ನು ಕಟ್ಟಿದ್ದೀರಿ, ಅದಕ್ಕೆ ರಾಜು ಅವರ ನಾಯಕತ್ವ, ಅವರ ತಂಡದ ನಾಯಕತ್ವ, ಹೀಗೆ ಕೆಲಸ ಮಾಡಿದ್ರೆ ನಮಗೂ ಕೂಡ ಅಧಿಕಾರದಾಗಿದ್ದವರಿಗೆ ಸಹಕಾರ ಕೊಡಲಿಕ್ಕೆ ಮನಸ್ಸಾಗ್ತದೆ. ಅನೇಕ ಸಂಘ ಸಂಸ್ಥೆಗಳನ್ನು ನೋಡಿದ್ದೇವೆ, ಕೊಟ್ಟಿದ್ದೇವೆ, ಕೊಟ್ಟದ್ದೆಲ್ಲ ಉಪಯೋಗ ಆಗಿದೆ ಈ ಭಾಗದಲ್ಲಿ ಅಂತೇಳಿ ಹೇಳ್ತಾ ತಮಗೆಲ್ಲ ಒಳ್ಳೆಯದ.
ಕೈ ಜೋಡಿಸುವುದೇ ಇದು ಸಿಂಬಾಲ್, ಕೋಆಪರೇಟಿವ್ ತತ್ವದ ಸಿಂಬಾಲ್ ಏನಪ್ಪ? ಕೈ ಜೋಡಿಸೋದು, ಕೈ ಕೊಡೋದಲ್ಲ, ಕೈ ಜೋಡಿಸೋದು. ಹಾಗಾಗಿ ಈ ಕೈ ಜೋಡಿಸುವಂತ ಪ್ರಕ್ರಿಯೆಯನ್ನ ಇವತ್ತು ಪ್ರತಿಯೊಬ್ಬರು ಕೂಡ ಮಾಡಬೇಕಾಗಿದೆ. ಅದಕ್ಕೆ ಆ ಸಹಕಾರಿ ತತ್ವ ಅನ್ನುವಂಥದ್ದು ಎಲ್ಲ ಇಡೀ ಪ್ರಕೃತಿಯಲ್ಲೇ ಇದೆ. ಸಹಕಾರಿ ತತ್ವ ನೋಡಿ, ಒಂದೊಂದು ಮಳೆ ಬರುತ್ತೆ, ಬೆಳೆ ಬರುತ್ತೆ, ಗಾಳಿ ಬೀಸುತ್ತೆ, ಹಸಿರು ಗಿಡ ಮರಗಳು ಚಿಗುರ್ತವೆ, ಹಣ್ಣು ಕೊಡ್ತವೆ, ಕಾಯಿ ಕೊಡ್ತವೆ, ಏನೆಲ್ಲ ನಡೀತಾ ಇದೆಯಲ್ಲ, ಇದೆಲ್ಲ ಯಾವ ತತ್ವ ಇದು? ಸಹಕಾರ ತತ್ವ. ಹಾಗಾಗಿ ಪಂಚಭೂತಗಳು ಕೂಡ ನಮ್ಮ ಮನುಷ್ಯನ ಜೀವನಕ್ಕೆ ಸಹಕಾರವನ್ನು ನೀಡ್ತಾ ಇದ್ದಾವೆ ಅಂದಮೇಲೆ ನಾವು ಮನುಷ್ಯರಾಗಿ ಹುಟ್ಕೊಂಡು ಇದನ್ನೆಲ್ಲ ಪಡ್ಕೊಳ್ತಾ ಇದ್ದೀವಿ ಅಂತಂದ್ಮೇಲೆ ನಾವು ಇನ್ನೊಬ್ಬರಿಗೆ ಅನುಕೂಲಕರವಾಗಿರ್ಬೇಕು ಅನ್ನುವಂಥದ್ದೇ ಸಹಕಾರಿ ತತ್ವ. ನಾನೂ ಬದುಕಬೇಕು, ನನ್ನ ನೆರೆಹೊರೆಯವರನ್ನು ಬದುಕುಗೊಡಬೇಕು, ಇದು ಬಹಳ ಮುಖ್ಯ. ನಾನೊಬ್ಬನೇ ಸುಖವಾಗಿರ್ತೀನಿ ಅಂತಂದ್ರೆ ಖಂಡಿತ ಸಾಧ್ಯವಿಲ್ಲ. ಆದ್ರಿಂದ ಸಹಕಾರಿ ತತ್ವ ನಿಂತಿರುವುದು ಎಲ್ಲರೂ ಒಂದಾಗಿ ಬದುಕಬೇಕು ಅನ್ನುವಂತಹದ್ದು ಈ ಸಹಕಾರಿ ತತ್ವದ ಮೂಲ ಅಂಶ. ಹಾಗಾಗಿ ಈ ಹಣಕಾಸು ಅನ್ನೋದು ಏನಿದೆಯಲ್ಲ, ಹಣ, ಮನುಷ್ಯನಿಗೆ ಹಣ ಬೇಕು. ಆದ್ರೆ ಹಣನೇ ಎಲ್ಲದೂ ಅಲ್ಲ. ಹಣ ಇಲ್ಲಿದ್ರೆ ಏನೂ ಮಾಡಕ್ಕೂ ಆಗಲ್ಲ, ಆದ್ರೆ ಹಣ ಬೇಕು. ಆ ಹಣವನ್ನ ಹೇಗೆ ಮಾಡ್ಬೇಕಪ್ಪ, ಹೇಗೆ ಗಳಿಸ್ಬೇಕು ಅನ್ನೋದು ಬಹಳ ಮುಖ್ಯವಾಗಿ ನಾವು ತಿಳ್ಕೊಬೇಕಾದ್ದು. ಹಣ ಅಂತಂದ್ರೆ ನಿಂತ ನೀರಲ್ಲ, ಅದು ಚಲಾವಣೆಯಲ್ಲಿರುವಂತಹದ್ದು. ಹಣ ನಿಂತ ನೀರಾಗಬಾರ್ದು, ಚಲಾವಣೆಯಲ್ಲಿರ್ಬೇಕು. ಈ ಕೆಲವ್ರ ಹತ್ರ ಸಾವಿರಾರು ಕೋಟಿ ಇಟ್ಕೊಂಡಿರ್ತಾರೆ, ಏನ್ ಮಾಡೋದು ತಗೊಂಡದನ್ನ? ಆ ಸಾವಿರಾರು ಕೋಟಿ ಹಣವನ್ನು ತೊಡಗಿಸಿದಾಗ ಮಾತ್ರ ಅದು ಉಪಯೋಗ ಆಗ್ತದೆ. ಅದಕ್ಕೆ ಹಣ ಅಂದ್ರೆ ಚಲಾವಣೆ ಅಂತ ಅರ್ಥ. ಹಾಗಾಗಿ ಈ ಬ್ಯಾಂಕಿಂಗ್ ವ್ಯವಸ್ಥೆ ಹುಟ್ಟಿದ್ದೇ ಮೊದಲು ಮಣಿಪಾಲ್ನಲ್ಲಿ. ಮಣಿಪಾಲ್ನಲ್ಲಿ ಟಿ ಎಂ ಎ ಪೈ ಅಂತ ಒಬ್ಬರಿದ್ರು. ಅವರು ಅಲೇಕಾಯ್ ಪಂಡಿತ ಅಂತ ಕರೆಯೋರು. ಅಂದ್ರೆ ಆಯುರ್ವೇದ ಗಿಡಮೂಲಿಕೆಗಳ ಔಷಧ ಮನೆ ಮನೆಗೆ ಕೊಡೋರು ಅವರು. ಅವರು ಮನೆಗೆ ಹೋದಾಗ ಔಷಧ ಕೊಟ್ಟು ಔಷಧಕ್ಕೆ ದುಡ್ಡು ಕೊಡಕ್ ಅವನ ಹತ್ರ ದುಡ್ಡು ಇರ್ತಿರ್ಲಿಲ್ಲ.
ಅವಾಗ ಗೊತ್ತಾತ ಅವರಿಗೆ ಜನರಿಗೆ ಬಡತನ ಇದೆ, ಹಣದ ಅವಶ್ಯಕತೆ ಇದೆ. ಅವಾಗ ನೋಡಿ ಅವರು ಬ್ಯಾಂಕ್ಗಳನ್ನ ಹುಟ್ಟು ಹಾಕಿದ್ದು ಟಿ ಎಂ ಎ ಪೈ ಅವರು ಮಣಿಪಾಲ್ನಲ್ಲಿ. ಸಿಂಡಿಕೇಟ್ ಬ್ಯಾಂಕ್ ಇರ್ಬೋದು, ಕೆನರಾ ಬ್ಯಾಂಕ್ ಇರ್ಬೋದು, ಎಲ್ಲ ಬ್ಯಾಂಕ್ಗಳು ಹುಟ್ಟಿದ್ದು ಮಣಿಪಾಲ್ನಲ್ಲಿ. ಹಾಗೆ ಶುರುವಾದಂತಹದ್ದು ಈ ಕೋಆಪರೇಟಿವ್ ಸೆಕ್ಟರ್ ಬಂತು. ಕೋಆಪರೇಟಿವ್ ಸೆಕ್ಟರ್ ಏನಿದೆಯಲ್ಲ, ಈ ರಾಮನಗೌಡ ಸಿದ್ದನಗೌಡ ಅಂತ ಏನು ಉದಾಹರಣೆಗೆ ಇವತ್ತೆಲ್ಲ ಕಡೆ ಸೊಸೈಟಿಗಳಲ್ಲಿ ಫೋಟೋ ಹಾಕ್ತಾರೆ, ಅವನು ಇದರ ಸ್ಥಾಪಕ ಅಂತ ಹೇಳಿ. ಹಾಗಾಗಿ ಅವ್ರು ಮಾಡಿದಂತ ಮಹತ್ವದ ಕೆಲಸ ಇದೆಯಲ್ಲ, ಈ ಪ್ರಜಾಪ್ರಭುತ್ವ ಅಂತ ಅನ್ನೋದು ನಿಂತಿರುವುದು ಎಲ್ಲಪ್ಪ ಅಂತಂದ್ರೆ ವಿಧಾನಸೌಧದಲ್ಲಿ ಅಲ್ಲ. ಇವತ್ತು ಪ್ರಜಾಪ್ರಭುತ್ವ ವ್ಯವಸ್ಥೆ ನಿಂತಿರುವುದು ಪಂಚಾಯಿತಿಯಲ್ಲೇ, ಇಂಥ ಕೋಆಪರೇಟಿವ್ ಸೊಸೈಟಿಗಳಲ್ಲಿದೆ, ಇಂಥ ಸಂಘ ಸಂಸ್ಥೆಗಳಲ್ಲಿದೆ. ಇದು ಪ್ರಜಾಪ್ರಭುತ್ವದ ವ್ಯವಸ್ಥೆ. ಹಾಗಾಗಿ ಇವು ಭದ್ರವಾಗಿದ್ರೆ ಪ್ರಜಾಪ್ರಭುತ್ವ ಅನ್ನೋದು ಗಟ್ಟಿಯಾಗಿರುತ್ತೆ. ಹಾಗಾಗಿ ದೇಶದ ಅಭಿವೃದ್ಧಿ ಅಂತ ಅನ್ನೋದು ಬರೀ ವಿಧಾನಸೌಧದಿಂದ ಅಲ್ಲ, ಇಂಥ ಪಂಚಾಯಿತಿ ಮಟ್ಟದಿಂದಲೇ ಅದು ಆರಂಭ ಆಗ್ಬೇಕು. ಹಾಗಾಗಿ ಇವತ್ತು ಈ ನಜೀರ್ ಸಾಬ್ ಅಂತೇಳಿ ಏನ್ ಮಿನಿಸ್ಟರ್ ಇದ್ರು ಆ ಕಾಲದಲ್ಲಿ, ಅವ್ರ ಕಾಲದಲ್ಲಿ ಪ್ರಧಾನರು ಅಂತೇಳಿ ಈ ಮಂಡಲ್ ಪ್ರಧಾನ ಅಂತ ಶುರುವಾದ ಗ್ರಾಮ ಪಂಚಾಯತಿಗಳೆಲ್ಲವೂ ಕೂಡ ಬಹಳ ಸದೃಢವಾದ ಅಂತ ಹಿನ್ನೆಲೆಯಲ್ಲಿ ಇರ್ತಕ್ಕಂಥ ಈ ವ್ಯವಸ್ಥೆ ಇವತ್ತು ಬಹಳ ವ್ಯವಸ್ಥಿತವಾಗಿ ರೂಪಿತವಾಗಿದೆ. ಮತ್ತೆ ಈ ಸೊಸೈಟಿಗಳು ಅಂತನ್ನುವಂಥವು ಏನಿದಾವೆ, ಇವು ಹಣವನ್ನ ಸಾಮಾನ್ಯ ಜನರಿಗೆ ಒಂದ್ ಲಕ್ಷ ಎರಡ್ ಲಕ್ಷ ಇಂಥ ಅಲ್ಪ ಹಣವನ್ನು ಕೂಡ ಕೊಟ್ರೆ ಅವ್ರ ಜೀವನದಲ್ಲಿ ಹಲವಾರು ಸಮಸ್ಯೆಗಳಿಗೆ ಪರಿಹಾರವನ್ನ ಕಂಡುಕೊಳ್ಳಿಕ್ಕೆ ಸಾಧ್ಯವಾಗ್ತದೆ. ಆದ್ರೆ ಹಣವನ್ನ ಇವತ್ತು ತಗೊಳ್ಳೋದ್ರಲ್ಲಿ ಬಹಳ ಬುದ್ಧಿವಂತರು, ಆದ್ರೆ ಅದನ್ನು ಸದುಪಯೋಗ ಮಾಡ್ಕೊಳ್ಳುವಲ್ಲಿ ಸೋಲ್ತಾ ಇದ್ದಾರೆ. ಬಹಳಷ್ಟು ಜನ ಸಾಲ ಮಾಡ್ತಾರೆ, ದೇಶ ಬಿಟ್ಟು ಓಡ್ ಹೋಗ್ತಾರೆ, ಲಕ್ಷ ಕೋಟಿ ಸಾಲ ಮಾಡ್ತಾರೆ, ಇವತ್ತು ಏನೆಲ್ಲ ಮೋಸ ಮಾಡ್ತಾರೆ. ಆದ್ರೆ ಸಾಮಾನ್ಯ ರೈತರು ಸ್ವಲ್ಪ ಹಣವನ್ನು ಅವ್ರು ಪಡ್ಕೊಂಡು ಜೀವನವನ್ನ ಸುಧಾರಣೆ ಮಾಡ್ಕೊಳ್ತಾರೆ. ಇವತ್ತು ಕೃಷಿ ಅನ್ನೋದು ದುಬಾರಿಯಾಗಿದೆ. ಈಗ ತಾನೇ ಮಾತಾಡ್ತಾ ಟಾಕಪ್ಪ ನಾವೆಲ್ಲ ಮಾತಾಡ್ತಾ ಹೇಳಿ, ಕೃಷಿ ಎಷ್ಟು ದುಬಾರಿಯಾಗಿದೆ ಅಂತ. ಎಲ್ಲರೂ ಇವತ್ತು ಭತ್ತ ಬೆಳೆಯೋದು ಬಿಟ್ಟೇ ಬಿಟ್ರು. ಭತ್ತ ಬೆಳೆಯೋದು ಯಾವನಪ್ಪ, ಸಾಕಷ್ಟು ಖರ್ಚು ಬರ್ತತಿ ಅಂತ ಎಲ್ಲ ಅಡಿಕೆ ಶುಂಠಿ ಅಂತಾರೆ. ಹೀಗಾಗಿ ಜೋಳ ಬೆಳ್ಕೊಳಕ್ ನೋಡ್ತಾರೆ. ನಾಳೆ ಇವೆಲ್ಲವೂ ಒಂದು ಇದಾಯ್ತು ಅಂದ್ರೆ ನಾಳೆ ಅನ್ನ ತಿನ್ನೋದು ಹೆಂಗೆ? ಅನ್ನ ಬೆಳೀಲಿಲ್ಲ, ಭತ್ತ ಬೆಳೀಲಿಲ್ಲ ಅಂದ್ರೆ ಅನ್ನದ ಗತಿ ಏನು? ಇವೆಲ್ಲ ಇವತ್ತು ನಾವು ಯೋಚನೆ ಮಾಡ್ಬೇಕು. ಕೃಷಿ ಬಹಳ ಸೊರಿಗೆ ಹೋಗ್ತಾ ಇದೆ, ರೈತ ಬಹಳ ತೊಂದ್ರೆಲಿದ್ದಾನೆ. ಬೇರೆ ಎಲ್ಲರೂ ಚೆನ್ನಾಗಿದ್ದಾರೆ, ಆದ್ರೆ ರೈತ ತೊಂದ್ರೆಲಿದ್ದಾನೆ. ರೈತರ ಕಡೆಗೆ ಗಮನ ಹರಿಸಬೇಕಾದ್ದು ಇವತ್ತು ಸರ್ಕಾರ ಮತ್ತು ಸಂಘ ಸಂಸ್ಥೆಗಳ ಪ್ರಮುಖವಾದಂತಹ ಒಂದು ಕರ್ತವ್ಯ. ಹಾಗಾಗಿ ಆ ಕರ್ತವ್ಯದಲ್ಲಿ ಏನಾದ್ರು ಸೋತ್ರೆ ಮುಂದೆ ದೊಡ್ಡ ಸಮಸ್ಯೆಗೆ ನಾವೆಲ್ಲರೂ ಕೂಡ ಸಿಗ್ಬೇಕಾಗ್ತದೆ. ಈ ಚಿಂತನೆಯನ್ನು ಕೂಡ ಮಾಡಬೇಕಾದ್ದು. ಅದಕ್ಕೆ ಪರಿಹಾರ ಅಂದ್ರೆ ಇಂಥ ಸಂಘ ಸಂಸ್ಥೆಗಳನ್ನ ನಾವು ಬೆಳೆಸ್ಕೋಬೇಕಾದ್ದು. ಅಂತಹ ಸೊಸೈಟಿಗಳು ಇವತ್ತು ಬಹಳ ಮುಖ್ಯ ಅನ್ನುವಂಥ ಮಾತನ್ನು ಹೇಳಬೇಕು. ಇನ್ನು ಈ ಸೊಸೈಟಿಗಳು ಹೇಗಪ್ಪ ಅಂದ್ರೆ ಕೊಟ್ಟು ತಗೊಳ್ಳೋ ವ್ಯವಹಾರ ಇರುತ್ತೆ. ಸಾಲ ತಗೊಳ್ತಾರೆ, ಆದ್ರೆ ಕೊಡ್ಬೇಕು ಅಂತಂದ್ರೆ ಬರ್ತದೆ ಸಮಸ್ಯೆ. ಹಾಗಾಗ್ಬಾರ್ದು, ಸಾಲ ತಗೊಳ್ಳೋಕು ಕೊಡ್ಬೇಕು, ಹಾಗಾದಾಗ ಮಾತ್ರ ಆಗುತ್ತೆ. ಆದ್ರೆ ಮನುಷ್ಯ ಇವತ್ತು ಹಣದ ಬೆನ್ನತ್ತಿ ಹೋಗ್ತಾ ಇದ್ದಾನೆ. ಯಾರೋ ಒಬ್ಬ ಒಂದು ಕಾರ್ಡ್ ಬರ್ದಂತೆ ಎಲ್ಲರಿಗೂ, ಏನಂತ ಪೇಪರ್ನಲ್ಲಿ ಒಂದು ಅಡ್ವರ್ಟೈಸ್ಮೆಂಟ್ ಕೊಟ್ಟನಂತೆ, ನೀವು ಲಕ್ಷಾಧೀಶರಾಗಬೇಕೇ ಅಂತ. ಹಂಗಂದ್ ಕೂಡಲೇ ಪೇಪರ್ನ ನೋಡಿದವ್ರು ಎಲ್ಲರಿಗೂ ಖುಷಿ ಆತಂತ, ಲಕ್ಷಾಧೀಶರಾಗಬೇಕೇ ಅಂದ ಕೂಡಲೇ ಯಾರಿಗ್ ಬೇಡ ಅಂತ, ಎಲ್ಲರೂ ಲಕ್ಷಾಧೀಶರಾಗ್ಬೇಕು ಅಂತ. ಹಾಗಾದ್ರೆ ನೀವು ಒಂದು ಕೆಲಸ ಮಾಡಿ, ನೀವೆಲ್ಲರೂ ನಿಮ್ಮ ಅಡ್ರೆಸ್ಸಿನೊಂದಿಗೆ ಒಂದೊಂದು ರೂಪಾಯಿಯನ್ನ ಮನಿ ಆರ್ಡರ್ ಮಾಡಿ ಅಂತ. ಅವನ ಅಡ್ರೆಸ್ ಕೊಟ್ಟ. ಅವನನ್ನು ಎಲ್ಲರೂ ಅಂತ ತಮ್ಮ ತಮ್ಮ ಅಡ್ರೆಸ್ ಹಾಕಿ ಒಂದೊಂದು ರೂಪಾಯಿ ಮನಿ ಆರ್ಡರ್ ಮಾಡಿ ಕಳಿಸ್ಬಿಟ್ರಪ್ಪ. ಆಗ ಅವರೆಲ್ಲರಿಗೂ ಕಾರ್ಡಲ್ಲಿ, ರಿಪ್ಲೈ ಕಾರ್ಡ್ನಲ್ಲಿ ಮತ್ತೆ ಉತ್ತರ ಬರ್ದ ಅವನು, ನೀವು ಲಕ್ಷಾಧೀಶರಾಗಬೇಕೇ ಹಂಗಂದ್ ಕೂಡಲೇ ಏನ್ ಬರೀತಾನೆ ಏನ್ ಹೇಳ್ತಾನೆ ಅಂತ ಎಲ್ಲರೂ ಕಾಯ್ತಾ ಇದ್ರಲ್ಲ, ಅವ್ರಿಗೆಲ್ಲ ಕಾರ್ಡ್ ಬಂತು, ನೀವು ಲಕ್ಷಾಧೀಶರಾಗಬೇಕಾದರೆ ನೀವು ನನ್ನ ಹಾಗೆ ಮಾಡಿ ಅಂದ್ರೆ ನೀವು ಎಲ್ಲರಿಗೂ ಒಂದೊಂದು ಕಾರ್ಡ್ ಹಾಕ್ರಿ, ಆಮೇಲೆ ಒಂದೊಂದು ರೂಪಾಯಿ ಕಳಿಸ್ತಾರೆ, ಲಕ್ಷ ರೂಪಾಯಿ ಬಂದ್ಬಿಡ್ತು, ನಾನು ಲಕ್ಷಾಧೀಶ ಆದೆ, ಹಿಂಗೆಲ್ಲರೂ ನೀವು ಹಿಂಗೆ ಮಾಡ್ರಿ ಅಂತ. ಇವತ್ತು ಈ ರೀತಿಯಾಗಿ ಮೋಸ ವಂಚನೆ ನಡೀತಾ ಇದ್ದಾವೆ. ಇದೆಲ್ಲದರ ಹಿನ್ನೆಲೆಯಲ್ಲಿ ಇಂಥ ಕೋಆಪರೇಟಿವ್ ಸಂಸ್ಥೆಗಳೇನಿದಾವೆ, ಸಹಕಾರಿ ಸಂಸ್ಥೆಗಳು, ಇವುಗಳನ್ನ ಸದೃಢಗೊಳಿಸ್ರಿ. ಯಾಕೆಂದ್ರೆ ಇವತ್ತು ನಂಬಿಕೆನೇ ಹೊರಟೋಗ್ತಾ ಇದೆ ಇವುಗಳ ಬಗ್ಗೆ ಎಲ್ಲ. ಈಗ ನಾವು ನೋಡಿದಾಗೆ ಅನಂತಪುರದಲ್ಲಿ ಮೊದಲು ಒಂದು ಸೊಸೈಟಿ ಆಯ್ತು, ಆಮೇಲೆ ಆ ಸೊಸೈಟಿದೇನು ಗೊತ್ತೇ ಆಗ್ಲಿಲ್ಲ, ಆಮೇಲೆ ಇಲ್ಲೊಂದು ಸಲ ಶುರುವಾಯ್ತು, ಮತ್ತಿದು ನಿಂತೋಯ್ತು, ಮತ್ತೆ ಶುರುವಾಯ್ತು. ಹೀಗೆ ಆಗ್ಬಾರ್ದು. ಜನರಲ್ಲಿ ನಂಬಿಕೆಯನ್ನ ಉಳಿಸ್ಕೋಬೇಕು. ಆ ನಂಬಿಕೆಯನ್ನು ಉಳಿಸ್ಕೋಬೇಕು ಅಂತಂದ್ರೆ ಸೊಸೈಟಿಗಳನ್ನ ಎಲ್ಲರೂ ಕೂಡ ಗಮನಿಸ್ಬೇಕು. ಮಂಜಪ್ಪ ಒಂದ್ ಮಾತು ಹೇಳಿದ್ನಲ್ಲ, ಎಲ್ಲರೂ ಜನರಲ್ ಬಾಡಿಗೆ ಬರ್ತೆ ಬರೋದೇ ಬೇಡ ಅಂತಲ್ಲ. ನಮ್ಮ ಸುರೇಶ್ ಅವರು ಬಹಳ ಒಳ್ಳೆ ಮಾತು ಹೇಳಿದ್ರು, ಮಟ್ಗೋಡ್ ಸುರೇಶ್, ಜನರಲ್ ಬಾಡಿ ಬರದೇ ಇದ್ರು ನಡೀತೈತಿ ಅಂತ. ಈಗೇನೋ ಕಾನೂನು ಐತಿ, ಒಂದ್ ಜನರಲ್ ಬಾಡಿ ಬರದೇ ಹೋದ್ರು ಎರಡಕ್ಕೆನ ಎರಡಕ್ಕೆ ಬರದೇ ಹೋದ್ರೆ ಸದಸ್ಯತ್ವ ರದ್ದಾಗುತ್ತೆ ಅಂತ. ಆದ್ರೆ ಅದನ್ನು ಕಣ ತೆಗಿಬೇಕು ಅಂತ ಮಾಡಿದ್ದಾರೆ ಅಂದ್ರೆ ನಾಳೆ ಯಾರು ಗಮನಿಸೋದೇ ಇಲ್ಲ ಸೊಸೈಟಿಗಳು. ಹಾಗಾಗಿ ಅಲ್ಲಿ ಸೇರಿದವ್ರು ಏನ್ ಬೇಕಾದ್ರೂ ಮಾಡ್ಕೊಂತಾರೆ. ಹಾಗಾಗ್ಬಾರ್ದು. ಅದರಿಂದ ಸೊಸೈಟಿ ಕಡೆ ಹೇಳಿ ಎಲ್ಲರೂ ಕೂಡ ನಮ್ಮ ಸಂಸ್ಥೆ ಅಂತ ಅಂದ್ಮೇಲೆ ಬರೀ ಸೊಸೈಟಿ ಅಂತ ಒಂದೇ ಅಲ್ಲ, ನಮ್ಮೂರಿನ ಶಾಲೆ ಇರ್ಬೋದು, ನಮ್ಮೂರಿನ ದೇವಸ್ಥಾನ ಇರ್ಬೋದು, ಮಠ ಮಂದಿರಗಳು, ಹೀಗೆ ಏನೇ ನಮ್ಮದು ಅಂತ ಏನಿದೆ ಸಾರ್ವಜನಿಕವಾಗಿ ಅದ್ರ ಕಡೆ ಪ್ರತಿಯೊಬ್ಬರು ಗಮನ ಇರಿಸ್ಬೇಕು. ಹಾಗಾದಾಗ ಮಾತ್ರ ಯಶಸ್ವಿ ಆಗ್ತವೆ ಅನ್ನೋದನ್ನ ನೀವೆಲ್ಲ ಗಮನಿಸ್ಬೇಕು.